ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಮತ್ತು ಈ ಮುರಾರ್ಜಿ ದೇಸಾಯಿ ಪರೀಕ್ಷೆಗೆ ಸಂಬಂಧಪಟ್ಟಂತ ಇಂಗ್ಲಿಷ್ ಪ್ರಶ್ನೆ ಪತ್ರಿಕೆಗಳನ್ನ ಇಲ್ಲಿ ನಾನು ಒಂದಿಷ್ಟು ಮಾಡೆಲ್ ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತಾನೆ. ಈ ತರ ಪ್ರಶ್ನೆಗಳು ಏನಾಗ್ತಿರ್ತವಪ್ಪ ಅಂದ್ರೆ ನಿಮ್ಮ ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾನೆ. ಹಾಗಾದ್ರೆ ಕ್ವಶನ್ಸ್ಗಳು ಯಾವ ಥರ ಇರ್ತಾವೆ ಅಂತೇಳಿ ಈ ವಿಡಿಯೋನ ಏನಂತ ನೋಡ್ಕೋತ ಬರ್ರಿ, ನಿಮ್ಗೆ ಕ್ವಶನ್ಸ್ಗಳು ಗೊತ್ತಾಗ್ತವೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ವಿಷಯದ ಮಾಡೆಲ್ ಕ್ವಶನ್ ಪೇಪರ್ಗಳು ಏನಾಗ್ತವಪ್ಪ ಅಂದ್ರೆ ತಮ್ಗೆ ಸಿಗ್ತವೆ. ಫಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ the single word of the following coming back. ಇದನ್ನ ಸಿಂಗಲ್ ವರ್ಡ್ ಒಳಗಡೆ ನಾವ್ ಏನಂತ ಕೇಳ್ತೀವಪ್ಪ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ ಇಲ್ಲಿ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಆಪ್ಷನ್ಸ್ ಡಿ ರಿಟರ್ನಿಂಗ್ ಅಂತ ಹೇಳಿ ಕರಿತೀವಿ. ಹೀಗಾಗಿ ಇದಕ್ಕೆ ಡಿ ನ ನೀವೇನ್ ಮಾಡಕಪ್ಪ ಅಂದ್ರೆ ರೈಟ್ ಆನ್ಸರ್ನ ಹಾಕ್ಬೇಕು. I want dash a coachman like him ಅಂತಿದೆ. ಹಾಗಾದ್ರೆ ಇಲ್ಲಿ ಬಿಟ್ಟ ಸ್ಥಳದಲ್ಲಿ ಬರಬೇಕಾದಂಥ ಸರಿಯಾದ ಸುಟೇಬಲ್ ವರ್ಡ್ ಯಾವುದು? I want to B. ಹಾಗಾದ್ರೆ I want to be a coachman like him ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತೇಳಿ ನಾವು ನೋಡ್ಕೋತ ಬಂದಾಗ ಡಾಗ್ ಬಾರ್ಕ್ಸ್, ಹೌದಾ? ಡಾಗ್ಗಳು ಏನ್ ಮಾಡ್ತಾವಪ್ಪ ಅಂದ್ರೆ ಒದರ್ತಾವೆ. ಕ್ಯಾಟ್ ಇಲ್ಲಿ bleats, moves, meows, next of speaks ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಕೌಶಿಕ ವಾಜೆ, ಇದು ನಿಮ್ಮ ಪಾಠದಲ್ಲಿ ಬಂದಂತ ಒಂದು ಪ್ರಶ್ನೆ ಆಗಿರ್ತದೆ. Kaushika was a soldier, king, forward, minister. Kaushika was a king, options B ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, the short form of the should have is ಅಂತೇಳಿ ಇದರಲ್ಲಿ ಶಾರ್ಟ್ ಫಾರ್ಮ್ನ ಯಾವ ಥರ ನಾವು ಬರಿತೇವೆ? Should have ಅನ್ನ ನಾವು ಶಾರ್ಟ್ ಫಾರ್ಮಲ್ಲಿ ಆಪ್ಷನ್ ಸಿ ಇಲ್ಲಿದೆಯಲ್ಲ ಈ ಥರ ಏನು ಬರಿತೇವಪ್ಪ ಅಂದ್ರೆ should have ಅಂತೇಳಿ ಬರಿತೇವೆ. ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂತೇಳಿ ನೋಡ್ಕೊತ ಬಂದಾಗ it's a secret here reposes, here rhyming word of the underline word. ಇದಕ್ಕೆ ರೈಮಿಂಗ್ ವರ್ಡ್ನ ನಾವೇನು ಮಾಡಕಪ್ಪ ಅಂದ್ರೆ ಬರಿಬೇಕು. ಹಾಗಾದ್ರೆ ರೀಪೋಸಸ್ ರೈಮಿಂಗ್ ವರ್ಡ್ ಯಾವ್ದಪ್ಪ ಅಂದ್ರೆ ರೋಸಸ್ ಆಗ್ತದೆ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ, we celebrate Independence Day on. Independence Day ಅಂದ್ರೆ ಸ್ವತಂತ್ರ ದಿನಾಚರಣೆಯನ್ನ ನಾವು ಯಾವಾಗ ಆಚರಣೆ ಮಾಡ್ತೀವಿ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. 5th August ಅಂತ ಹೇಳಿ ಕೇಳ್ತೀವಿ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. Pick out the word which doesn't belong to the group ಅಂತೇಳಿ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಇದ್ರ ಒಳಗಡೆ ಗುಂಪಿಗೆ ಸೇರಿದ ಪದವನ್ನು ತೆಗೆದೊಗಿಬೇಕು. ಹೀಗಾಗಿ ಇದರಲ್ಲಿ ಕ್ಯಾಟ್ನ ತೆಗೆದೊಗಿಬೇಕು. ಕ್ಯಾಟ್ ಇದು ಲಿವಿಂಗ್ ಅಂದರೆ ಪ್ರಾಣಿ, ಇದು ಉಳಿದಿದ್ದೆಲ್ಲವೂ ಏನಪ್ಪಾ ಅಂದ್ರೆ ನಿರ್ಜೀವಿ ಅಂತೇಳಿ ನಾವು ಕರಿತೇವೆ, non living animals. Next, under the Leadership of Doctor Abdul Kalam, India missile program dash well ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಡೆವಲಪ್ಡ್. ಆಪ್ಷನ್ಸ್ ಬಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂದ್ರೆ rearrange the given words ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸೆಂಟೆನ್ಸ್ಗಳೇನಾಗಿದಪ್ಪ ಅಂದ್ರೆ ಹಿಂದೆ ಮುಂದಾಗಿದ್ದಾವೆ. ಅವಕ್ಕನ್ನ ರೀಅರೇಂಜ್ ಒಳಗಡೆ ನಾವು ಮಾಡಿದಾಗ ಯಾವುದು ಸರಿ ಉತ್ತರ ಆಗ್ತದಪ್ಪ ಅಂದ್ರೆ ರಮಣ ಮಹರ್ಷಿ ವಾಸ್ ಎ ಸೇಜ್ ಅಂತಿದೆಯಲ್ಲ, ಆಪ್ಷನ್ಸ್ ಎ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂತೇಳಿ ನಾವು ನೋಡ್ಕೊತ ಬಂದಾಗ Vivekananda went to the USA in 1893. ಅಲ್ಲಿ ನಮ್ಗೆ ವೆಂಟ್ ಅಂತ ಇದೆ. ಅಲ್ಲಿ ಸರಿಯಾದ ಉತ್ತರ ಯಾವುದು? Vivekananda go to the USA. ಅಲ್ಲಿ ವೆಂಟ್ ಅಂತಿದೆಯಲ್ಲ, ಅಲ್ಲಿ ಏನಾಗಬೇಕಪ್ಪ ಅಂದ್ರೆ go. Next, the cat is dash milk in the bowl, eating, snatching, drinking, chewing. ನೋಡ್ರಿ, the cat is milk. Cat ಯಾವ ಥರ ಮಿಲ್ಕನ್ನು ಕುಡಿತದೆ, ಹೀಗಾಗಿ ಡ್ರಿಂಕಿಂಗ್ ಅಂತ ಹೇಳಿ ಕರಿತೇವೆ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. Prema lived with his parents, ಹೌದಾ? Identify the noun in the given sentence. ಇಲ್ಲಿ ನೌನ್ ಯಾವುದಪ್ಪ ಅಂತ ಕ್ವಶನ್ಸ್ನ ಕೊಟ್ಟಾಗ ಪ್ರೇಮ. ನೆಕ್ಸ್ಟ್ ಪ್ರಶ್ನೆ, Daman was the sure that his friend would never, ಇದು ನಿಮ್ಮ ಪಾಠದಲ್ಲಿ ಬಂದಂತ ಏನೋ ಪ್ರಶ್ನೆ ಇರ್ಬೋದು ಇದು, ಹೀಗಾಗಿ break his word. Options D ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, the describing word the word in the sentence is elephant is the big animal in the forest. ಇದರಲ್ಲಿ ಬಿಗ್ ಅನ್ನೋದು ಏನಪ್ಪಾ ಅಂದ್ರೆ ಡಿಸ್ಕ್ರೈಬ್ ವರ್ಡ್, ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, a little boy wanted dash read a story ಅಂತ ಇದೆ, ಹೌದಾ? A little boy wanted to read a story. Options B ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. Which next questions ನೋಡ್ರಿ, which is the domestic animal among the given. Domestic animal ಯಾವುದು? ಇದರಲ್ಲಿ ಸಾಕು ಪ್ರಾಣಿ ಯಾವುದಪ್ಪ ಅಂದ್ರೆ ಗೋಟ್, ಆಡು ಅಂತ ಹೇಳಿ ಕರಿತೀವಿ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, people of the local community, people of the local community. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದ್ರೆ ಕಮ್ಯುನಿಟೀಸ್ ಎಲ್ಲಿದೆಪ್ಪ ಅಂದ್ರೆ ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಇದಾಗಿದೆ ನೋಡ್ರಿ. ಡಿ ಇದಕ್ಕೆ ಸರಿ ಉತ್ತರ ಆಗ್ತದ.
Look at the picture, select the correct verb. The boy is dash ಅಂತ ಕೊಟ್ಟಿದ್ದಾರೆ, ಫಾಸ್ಟ್. ಅಲ್ಲಿ ಆತ ಪಿಕ್ಚರ್ ಅವ್ನು ಏನು ಮಾಡ್ತಾ ಇದ್ದಾನಪ್ಪ ಅಂದ್ರೆ ಓಡ್ತಾ ಇದ್ದಾನೆ. ಹಾಗಾದ್ರೆ ರೀಡಿಂಗ್, ಪ್ಲೇಯಿಂಗ್, ಡ್ಯಾನ್ಸಿಂಗ್, ರನ್ನಿಂಗ್. ಹೀಗಾಗಿ the boy is running fast. Next ಪ್ರಶ್ನೆ, there dash 12 months in a year ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಹೀಗಾಗಿ there are 12 months in a year ಅಂತ ಹೇಳ್ತೀವಿ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಓಕೆ, ಇಷ್ಟು 20 ಪ್ರಶ್ನೆಗಳನ್ನು ಈ ಮಾಡಲ್ ಕ್ವಶನ್ ಪೇಪರ್ನಲ್ಲಿ ನಾನು ಬಿಡಿಸ್ತಿರ್ತೀನಿ. ಒಂದು 20 20 ಕ್ವಶನ್ಸ್ಗಳನ್ನ ಏನು ಮಾಡ್ತಿರ್ತೀನಪ್ಪ ಅಂದರೆ ಹೇಳ್ತಿರ್ತಾನೆ. ಇಂಗ್ಲೀಷ್ನ ನಾನು ಸಾಕಷ್ಟು ಜನರು ಹುಡುಗರು ಇಂಗ್ಲೀಷ್ ಮಾಡಲ್ ಕ್ವಶನ್ ಪೇಪರ್ನ ಬೇಕು ಅಂದಿದ್ದಕ್ಕೆ ನಾನು ಮಾಡ್ತಾ ಇರ್ತಿರ್ತಾನೆ. ನಾವು ಈ ಸಬ್ಜೆಕ್ಟ್ನ ಹೇಳಲ್ಲ, ಕನ್ನಡ ಆಗಲಿ ಇಂಗ್ಲೀಷ್ ಆಗಲಿ ಅಷ್ಟು ಹೆಚ್ಚು ಅಪ್ಲೋಡ್ ಆಗಿರಂಗಿಲ್ಲ. ಇನ್ನು ಉಳಿದ ಸಬ್ಜೆಕ್ಟ್ ಗಣಿತ ಆಗಲಿ, ಸಮಾಜ ವಿಜ್ಞಾನ, ವಿಜ್ಞಾನ, ಸಾಮಾನ್ಯ ಜ್ಞಾನ, ಮೆಂಟಲ್ ಅಬಿಲಿಟಿ ಅವು ಏನಾಗ್ತಾವಲ್ಲ ಅವಕ್ಕನ್ನೆಲ್ಲವೂ ಸಾಕಷ್ಟು ಅಪ್ಲೋಡ್ ಆಗಿದ್ದಾವೆ, ನೋಡ್ಕೊಡ್ರಿ. ಕನ್ನಡ ಮತ್ತು ಇಂಗ್ಲೀಷ್ ಏನಾಗ್ತಿರ್ತಾವಪ್ಪ ಅಂದ್ರೆ ಕಡಿಮೆ ಅಪ್ಲೋಡ್ ಆಗ್ತಿರ್ತವೆ. ಇವು ಕೂಡ ಸಾಧ್ಯ ಆದಷ್ಟು ಟೀಚರ್ಸ್ಗಳಿದ್ದಾಗ ನಾನು ಏನು ಮಾಡ್ತೀನಪ್ಪ ಅಂದ್ರೆ ಅಪ್ಲೋಡ್ ಮಾಡ್ತಿರ್ತಿರ್ತಾನೆ. ಇಲ್ಲಿಕಪ್ಪ ಅಂದರೆ ನಾನೇ ಒಂದಿಷ್ಟು ಮಾಡಲ್ ಕ್ವಶನ್ ಪೇಪರ್ಗಳನ್ನ ಬಿಡಿಸಿ ಹಾಕ್ತಿರ್ತಿರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಉಳಿದು ಎಲ್ಲ ಸಬ್ಜೆಕ್ಟ್ಗಳು ಏನಾಗ್ತಾವಪ್ಪ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಧನ್ಯವಾದಗಳು.